ಹಾಯ್, ಹಲೋ, ನಮಸ್ತೆ my dear friends, ನಾನು ನಿಮ್ಮ ಶ್ವೇತಾ. ಹೇಗಿದ್ದೀರಾ ಎಲ್ಲರೂ? Welcome to today's vlog. ಮಂಗಳವಾರದ ವ್ಲಾಗ್ನ ಶೇರ್ ಮಾಡ್ತಾಯಿದ್ದೀನಿ. ಇನ್ನೇನು ಮಕ್ಕಳಿಗೆ ಸ್ಕೂಲ್ಸ್ ಎಲ್ಲ ಸ್ಟಾರ್ಟ್ ಆಗ್ತಾಯಿದೆ ಅಲ್ವಾ, ಹೋಗ್ಬಿಟ್ಟು ಬುಕ್ಸ್ ಎಲ್ಲ ತೊಗೊಂಬಂದ್ವಿ. ಹೊಸ ಬುಕ್ಸ್ ನೋಡಿದ್ರೆ ಯಾರಿಗೆ ಖುಷಿಯಾಗಲ್ಲ ಹೇಳಿ. ಆ ಹೊಸ ಬುಕ್ಸ್ದು ಸ್ಮೆಲ್ಲೆಲ್ಲ ಎಷ್ಟು ಚೆನ್ನಾಗಿರುತ್ತೆ. ನಾವು ಚಿಕ್ಕ ವಯಸ್ಸಲ್ಲಂತೂ ನನಗಂತೂ ಹೊಸ ಬುಕ್ಕಲ್ಲಿ ಬರೆಯೋದು, ಫಸ್ಟ್ ಪೇಜಲ್ಲಿ ಬರೆಯೋದು, ಅದಕ್ಕೆ ರ್ಯಾಪರ್ ಹಾಕೋದು, ಅದಕ್ಕೆ ಸ್ಟಿಕ್ಕರ್ ಅಂಟಿಸೋದು, ಇದೆಲ್ಲ ದೊಡ್ಡ ಎಕ್ಸೈಟ್ಮೆಂಟು. ಸೊ ನಿಮಗೆಲ್ಲ ಹೇಗಿತ್ತು ಎಕ್ಸೈಟ್ಮೆಂಟು? ಅದೊಂಥರ ಗೋಲ್ಡನ್ ಡೇಸ್ ಅಂತಲೇ ಹೇಳ್ಬೋದು. ಚಿಕ್ಕ ವಯಸ್ಸಲ್ಲಿದ್ದಾಗ ಸಖತ್ ಎಂಜಾಯ್ ಮಾಡಿದ್ದೀವಿ. ನಿಮ್ಮ ಚೈಲ್ಡ್ಹುಡ್ ಮೆಮೊರೀಸ್ನೆಲ್ಲ ಸ್ವಲ್ಪ ರೀಕಾಲ್ ಮಾಡಿಕೊಂಡು ಹೇಗಿತ್ತು ಸೂಪರ್ಬ್ ಅಂತ ಕಮೆಂಟ್ ಮಾಡಿ ತಿಳಿಸಿ. ಮ್ಯಾಕ್ಸಿಮಮ್ ಹಸ್ಬೆಂಡೇ ಎಲ್ಲ ರ್ಯಾಪರ್ ಹಾಕ್ತಾಯಿದ್ದಾರೆ, ನಾನು ಒಂದು ಐದಾರು ಹಾಕಿದೆ ಅಷ್ಟೇ. ನನಗೆ ಬೇರೆ ಕೆಲಸಗಳೆಲ್ಲ ಸುಮಾರಿತ್ತು ಅಂತ ಹಸ್ಬೆಂಡೇ ಸುಮಾರು ಎಷ್ಟು ನೀಟಾಗಿ ಹಾಕ್ತಾರೆ ರ್ಯಾಪರೆಲ್ಲನೂ. ನಮ್ಮ ಕಾಲದಲ್ಲೆಲ್ಲ ಬ್ರೌನ್ ರ್ಯಾಪರ್ಸ್ ಎಲ್ಲ ಬರ್ತಿತ್ತು, ಈಗ ಟ್ರಾನ್ಸ್ಪರೆಂಟ್ ರ್ಯಾಪರ್ಸ್ ಎಲ್ಲ ಬರ್ತಾಯಿದೆ. ಇದು ಒಂಥರ ಸ್ವಲ್ಪ costly but full long time, ವರ್ಷ ಪೂರ್ತಿ ಏನೂ ಸ್ಪಾಯ್ಲ್ ಆಗದಂಗೆ ಹಾಳಾಗ್ದಂಗೆ ಇರುತ್ತೆ. ಆ್ಯಸ್ ಯೂಶ್ವಲ್ ವಾಟರ್ ಪ್ರೂಫ್ ಇರುತ್ತೆ ಪ್ಲಾಸ್ಟಿಕ್ ಹಾಕಿರೋದ್ರಿಂದ. ಹಸ್ಬೆಂಡ್ ಹೇಳಿದ್ನೆಲ್ಲ ರ್ಯಾಪರ್ ಹಾಕ್ತಾಯಿದ್ದಾರೆ, ಅದಕ್ಕೆ ಸ್ವಲ್ಪ ಶಕ್ತಿ ಬರಲಿ ಅಂತ ಬೂಸ್ಟ್ ಹಾಕ್ಕೊಟ್ಟಿದ್ದೀನಿ ಹಸ್ಬೆಂಡ್ಗೆ. ಇವತ್ತು ತುಂಬ ದಿನದಿಂದ ಕಾಯ್ತಾ ಇದ್ವಲ್ಲ, ಈಗ ಭೂಮಿ ಪೂಜೆ ಎಲ್ಲ ಆಯ್ತಲ್ವ, ಸ್ಟ್ರಕ್ಚರಲ್ ಪ್ಲ್ಯಾನ್ಗೋಸ್ಕರ ಇಂಜಿನಿಯರ್ಗೆ ಕೊಟ್ಟಿದ್ವಿ. ಆ ಸ್ಟ್ರಕ್ಚರಲ್ ಪ್ಲ್ಯಾನ್ ಬಂದಿದೆ. ಒಂಥರ ತುಂಬ ಹ್ಯಾಪಿ ಡೇ ಅಂತಲೇ ಹೇಳ್ಬೋದು. ಇನ್ನೇನು ಕೆಲಸಗಳು ಸ್ಟಾರ್ಟ್ ಆಗುತ್ತೆ, ಹೌಸ್ ಕನ್ಸ್ಟ್ರಕ್ಷನ್ ಕೆಲಸಗಳು. ನೆಕ್ಸ್ಟ್ ನೆಕ್ಸ್ಟ್ ಡೇ ದಿನ ಏನು ರಂಗೋಲಿ ಹಾಕೋದು ನಾನು ಒಂದು ದಿ ದಿನವೇ ಮುಂಚೆನೇ ಪ್ರಿಪೇರ್, ಅಂದರೆ ಏನಾದರೂ ಹೊಸದಾಗಿ ನೋಡಿದರೆ ಬುಕ್ಕಲ್ಲಿ ಎಲ್ಲಾದರೂ ಬರೆದು ಒಂದು ಸತಿ ಪ್ರಾಕ್ಟೀಸ್ ಮಾಡಿರ್ತೀನಿ. ಇಲ್ಲ ಕೆಲವು ಸತಿ ಈಸಿ ಇದೆ ಅಂದರೆ ಹಾಗೆ ಹೋಗಿ ಡ್ರಾ ಮಾಡಿಬಿಡ್ತೀನಿ. ಇವತ್ತು ಒಂಥರ ಚೆನ್ನಾಗಿತ್ತು, ಒಂಥರ ಡಿಫ್ರೆಂಟಾಗಿತ್ತು. ಆರು ಚುಕ್ಕಿನ ಎರಡು ಸತಿ ಇಟ್ಕೊಂಡು ಮತ್ತು ನಾಲ್ಕು ಮತ್ತು ಎರಡು ಆ ರೀತಿ ಇಟ್ಕೋಬೇಕು. ತುಂಬಾ ಚೆನ್ನಾಗಿತ್ತು. ಇದು ಸ್ವಲ್ಪ ದಪ್ಪ ಪೆನ್ ಆಗೋಯಿತು. ಇಲ್ಲಿ ಅಷ್ಟು ನನಗೆ ಇನ್ನೂ ಚೆನ್ನಾಗಿ ಡ್ರಾ ಮಾಡ್ಬೋದಿತ್ತು, ಬಟ್ ಡಿಸೈನ್ ಅಂತೂ ನೀಟಾಗಿ ಗೊತ್ತಾಗುತ್ತೆ. ಈ ಡಿಸೈನ್ ಡ್ರಾ ಮಾಡಿದ್ದೆ. ಬುಕ್ ಮೇಲೆ ಹೇಗಿದೆ, ಆಮೇಲೆ ಅಂಗ್ಳದ ಮುಂದೆನೂ ಡ್ರಾ ಮಾಡಿ ತೋರಿಸಿ ಹಾಕಿದ್ದೀನಿ. ರಂಗೋಲಿ ಏನಕ್ಕೆ ಹೇಗೆ ಹಾಕಿದ್ದೀನಿ ಅಂತ ತೋರಿಸಿದ್ದೀನಿ ಮುಂದೆ ಎಲ್ಲ ನೋಡಿ, ಮತ್ತು ಕಮೆಂಟ್ ಮಾಡಿ ತಿಳಿಸಿ ಹೇಗೆ ಅನಿಸ್ತು ಅಂತ. ಹಸ್ಬೆಂಡ್ಗೂ ನನಗೂ ಅಂತೂ ಸ್ಟ್ರಕ್ಚರಲ್ ಪ್ಲ್ಯಾನ್ ನೋಡಿ ಖುಷಿನೇ ಆಗೋಯ್ತು. ಇನ್ನೇನು ವರ್ಕ್ ಸ್ಟಾರ್ಟ್ ಆಗುತ್ತೆ ಅಲ್ವಾ. ಸೊ ನನಗಂತೂ ನಮ್ಮ ಹಸ್ಬೆಂಡ್ ಬಗ್ಗೆ ತುಂಬಾ ಪ್ರೌಡ್ ಫೀಲ್ ಆಗುತ್ತೆ. ಏಕೆಂದರೆ ಅವಳು ಅವರೆಲ್ಲ ಹುಟ್ಟಿದ್ದು ಬೆಳೆದಿದ್ದು ಎಲ್ಲ ಹಳ್ಳೀಲಿ, ತುಂಬ ಕಷ್ಟಪಟ್ಟು ಅವರ ಎಜುಕೇಷನ್ ಎಲ್ಲ ಮುಗಿಸಿದ್ದಾರೆ. ಅವ್ರ ಪೇರೆಂಟ್ಸು ಅಷ್ಟೇ ಟೆಂತ್ವರೆಗೂ ಎಲ್ಲ ಹಾಂ ಟೆಂತ್ವರೆಗೂ ಹಸ್ಬೆಂಡು ಹಳ್ಳೀಲೇ ಓದಿದ್ದು, ಅಲ್ಲೂ ಸ್ಕೂಲ್ ಟಾಪರೇ ಅವರು. ಆಮೇಲೆ ಕಷ್ಟಪಟ್ಟು ಕೆಲಸ ಮಾಡಬೇಕು, ಏನೋ ಒಂದು ನಾನು ಹಳ್ಳೀಲೇ ಇರಬಾರ್ದು, ಇನೋವೇಟಿವ್ ಆಗಿ ಏನೋ ಮಾಡಬೇಕು ಅಂತ ಅವರು ಬೆಂಗಳೂರಿಗೆ ಬಂದು ಇಲ್ಲಿ ಎಲ್ಲ ಫರ್ದರ್ ಹೈಯರ್ ಸ್ಟಡೀಸ್ ಎಲ್ಲ ಮಾಡಿ ಒಂದು ಒಳ್ಳೆ ಕಡೆ ಕೆಲಸ ಸಿಕ್ಕಿತ್ತು ಅವ್ರಿಗೆ. ಅವತ್ತಂತೂ ಅದು ಕೆಲಸ ಸಿಕ್ಕಿದ್ದ ದಿನ ಅಂತೂ ತುಂಬಾ ಗೌರ್ಮೆಂಟ್ ಕೆಲಸ ಅವ್ರದ್ದು ಸಿಕ್ಕಿದ್ದ ದಿನ ತುಂಬಾ ಖುಷಿಪಟ್ಟಿದ್ದರು. ಅದೊಂದು ಕಡಿಮೆ ಅಚೀವ್ಮೆಂಟ್ ಅಲ್ಲವೇ ಅಲ್ಲ ನನ್ನ ಪ್ರಕಾರ. ನಾನು ಯಾವಾಗಲೂ ಅವ್ರಿಗೆ ಹೇಳ್ತಾನೆ ಇರ್ತೀನಿ, ನಿಮ್ಮನ್ನು ನೋಡಿದ್ರೆ ತುಂಬ ಪ್ರೌಡ್ ಫೀಲ್ ಆಗುತ್ತೆ ನನಗೆ ಅಂತ. ಯೂಶ್ವಲಿ ಆ ಥರ ಹಸ್ಬೆಂಡ್ ವೈಫು ಒಬ್ರಿಗೊಬ್ರು ಮ್ಯೂಚುವಲಾಗಿ ರೆಸ್ಪೆಕ್ಟ್ ಕೊಡ್ತಾ ಇರಬೇಕು, ಟ್ರಸ್ಟ್ನ ಬಿಲ್ಡ್ ಮಾಡ್ಕೋಬೇಕು. ನಾನು ಎಷ್ಟು ಸತಿ ನೋಡಿದ್ದೀನಿ ಅಂದರೆ ಹಸ್ಬೆಂಡ್ ವೈಫ್ನ ಹೀಯಾಳಿಸ್ತಿರ್ತಾರೆ, ವೈಫ್ ಹಸ್ಬೆಂಡ್ನ ಹೀಯಾಳಿಸ್ತಿರ್ತಾರೆ. ಆ ಥರ ಎಲ್ಲ ಮಾಡೋಕ್ಕೆ ಹೋಗಬಾರ್ದು. ಸಣ್ಣ ಪುಟ್ಟ ಜಗಳ ಕಾಮನ್, ಅದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗುತ್ತೆ, ಏನೋ ಒಂದು ಆರ್ಗ್ಯುಮೆಂಟ್ ಅಂತ ಆಗ್ತಾ ಇರುತ್ತೆ, ಅದೆಲ್ಲ ಕಾಮನ್ನು. ನಾನು ಹೇಳಿದ್ನಲ್ಲ ಸ್ಟ್ರಕ್ಚರಲ್ ಪ್ಲ್ಯಾನ್ ಅಂತ ಇದೇನೆ. ಎಲ್ಲೆಲ್ಲಿ ಪಿಲ್ಲರ್ಸ್ ಬರಬೇಕು, ಎಲ್ಲೆಲ್ಲಿ ಏನು ಸಂಪು ಹೇಗೆ, ವಾಲ್ ಹೇಗೆ, ಎಲ್ಲನೂ ನೀಟಾಗಿ ಇಂಜಿನಿಯರ್ ಹಾಕ್ಕೊಟ್ಟಿದ್ದಾರೆ. ಅದೇ ಹೇಳ್ತಾ ಇದ್ನಲ್ಲ, ಹಸ್ಬೆಂಡ್ ವೈಫು ಒಳ್ಳೆ ಫ್ರೆಂಡ್ಶಿಪ್ ಥರ, ಒಳ್ಳೆ ರಿಲೇಷನ್ಶಿಪ್ ಅದು. ನಾನು ಎಷ್ಟು ಸತಿ ನೋಡಿದ್ದೀನಿ ಅಂದರೆ, ಈಗ ಫಾರ್ ಎಕ್ಸಾಂಪಲ್ ಹಸ್ಬೆಂಡ್ ಕಡೆಯವ್ರು ಬಂದುಬಿಟ್ರೆ ವೈಫ್ನ ಹೀಯಾಳ್ಸೋದು, ಅಥವಾ ಆ ವೈಫ್ ಕಡೆಯವ್ರು ಬಂದುಬಿಟ್ರೆ ಅವ್ರ ಪೇರೆಂಟ್ಸ್ ಮುಂದೆ ಆ ವೈಫ್ನ ಸುಮ್ಮನೆ ಕಂಪ್ಲೇಂಟ್ ಮಾಡೋದು, ಹಸ್ಬೆಂಡ್ ಫ್ಯಾಮಿಲಿ ಮನೆ ಮುಂದೆ ಹಸ್ಬೆಂಡ್ ಬಗ್ಗೆ ಕಂಪ್ಲೇಂಟ್ ಮಾಡೋದು, ಆಮೇಲೆ ಯಾರಾದ್ರು ಹೊರಗಿನವ್ರು ಬಂದುಬಿಟ್ರೆ ಅಂತೂ ಪಾರ್ಟ್ನರ್ನ ಇಗ್ನೋರ್ ಮಾಡೋದು, ಇದೆಲ್ಲ ಬಿಟ್ಬಿಡಬೇಕು. ಒಬ್ರನ್ನೊಬ್ರು ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು ಹೋಗ್ತಾಯಿದ್ರೆ ಮನೆ ಕೂಡ ಚೆನ್ನಾಗಿರುತ್ತೆ, ಸಂಸಾರ ಫ್ಯಾಮಿಲಿ ಮೆಂಬರ್ಸ್ ಕೂಡ ಖುಷಿಯಾಗಿರ್ತಾರೆ. ನೀವೇ ಜಗಳ ಆಡಿಕೊಂಡು ಒಬ್ಬರ ಮೇಲೆ ಒಬ್ಬರು ಕಾಂಪಿಟೇಷನ್ಸ್ ಮಾಡಿಕೊಂಡು ಅದೊಂಥರ ಹ್ಯಾಪಿ ಅಂತಲೇ ಅನಿಸಲ್ಲ. ಇಬ್ರಿಗೂ ಅಯ್ಯೋ ನಾನು ಇವಳನ್ನ ಮದುವೆ ಮಾಡ್ಕೊಂಬಿಟ್ನಾ ಅಂತ ಇವ್ರಿಗೆ ಅನಿಸುತ್ತೆ, ಅವ್ರಿಗೂ ಅಯ್ಯೋ ಇಂಥವನ್ನ ಮದುವೆ ಮಾಡ್ಕೊಂಬಿಟ್ನಾ ಅಂತ ಅವ್ರಿಗೂ ಅನಿಸುತ್ತೆ. ಈಗ ಮದುವೆ ಆಗೋಗಿದೆ, ನೆಕ್ಸ್ಟ್ ಹೇಗೆ ನಾವು ಸುಖ ಜೀವನ ನೆಮ್ಮದಿಯಾಗಿ, ಸುಖಕ್ಕಿಂತ ನೆಮ್ಮದಿಯಾಗಿರಬೇಕು. ಅವ್ರಿಗೂ ನಾವು ಏನಕ್ಕೆ ಮಾಡ್ಕೊಂಡಿದ್ದೀವಿ ಅಂತ ಅನಿಸ್ಬಾರ್ದು. ಒಬ್ರಿಗೂ ಒಬ್ಬರು ಅಡ್ಜಸ್ಟ್ ಮಾಡ್ಕೊಂಡು ಎಲ್ಲ ರಿಲೇಷನ್ಶಿಪ್ಪಲ್ಲೂ ಕಾಂಪ್ರಮೈಸು ಅಡ್ಜಸ್ಟ್ಮೆಂಟು ಇದ್ದೇ ಇರಬೇಕು. ಆ ಥರ ಇದ್ರೇ ರಿಲೇಷನ್ಶಿಪ್ಪು ಲೈಫ್ ಲಾಂಗು ಹ್ಯಾಪಿಯಾಗಿ ನೆಮ್ಮದಿಯಾಗಿ ಸಕ್ಸಸ್ ಕಾಣೋಕ್ಕೆ ಸಾಧ್ಯ ರಿಲೇಷನ್ಶಿಪ್ಪು. ಈ ಕಾಲದಲ್ಲೆಲ್ಲ ಏನಾಗೋಗಿದೆ ಅಂದರೆ, ಅಂದರೆ ಸಣ್ಣ ಪುಟ್ಟದಕ್ಕೂ ಡೈವರ್ಸ್ವರೆಗೂ ಹೊರಟೋಗ್ತಾರೆ. ಏನೋ ಚಿಕ್ಕ ಪುಟ್ಟ ವಿಷಯಕ್ಕೆಲ್ಲನೂ ಆ ಫಾರಿನಲ್ಲೆಲ್ಲ ನ್ಯೂಸಲ್ಲೆಲ್ಲ ನೋಡ್ತಾ ಇದ್ದರೆ ಅವ್ರೇನೋ ಲೇಸ್ ಪ್ಯಾಕೆಟ್ ತಂದು ಕೊಟ್ಟಿಲ್ವಂತೆ, ಅದಕ್ಕೆ ಡ್ರೈವರ್ ಡೈವರ್ಸ್ಗೆ ಹಸ್ಬೆಂಡು ಲೇಸ್ ಪ್ಯಾಕೆಟ್ ತಂದು ಕೊಟ್ಟು, ಕುರ್ಕುರೆನೋ ಲೇಸೋ ಪ್ಯಾಕೆಟ್ ತಂದಿಲ್ವಂತೆ, ಅದಕ್ಕೆ ಡೈವರ್ಸ್ಗೆ ಅಪ್ಲೈ ಮಾಡಿಬಿಟ್ಟಿದ್ದಾರಂತೆ. ಎಂಥ ಚೀಪ್ ಮೆಂಟಾಲಿಟಿ ಇರ್ಬೋದು, ಎಂಥ ಥಿಂಕಿಂಗ್ ಇರ್ಬೋದು. ಒಂದು ಅಂದರೆ ಅವ್ರಿಗೊಂಥರ ಮೆಚುರಿಟಿನೇ ಇರಲ್ಲ. ಹಸ್ಬೆಂಡ್ನ ವೈಫ್ ಅಪ್ರಿಷಿಯೇಟ್ ಮಾಡಬೇಕು, ವೈಫ್ನ ಹಸ್ಬೆಂಡ್ ಅಪ್ರಿಷಿಯೇಟ್ ಮಾಡಬೇಕು. ಆಮೇಲೆ ಅಷ್ಟು ಮಾಡ್ತಿರ್ತಾರೆ ಫ್ರೆಂಡ್ಸ್. ಒಂದು ಹೆಣ್ಣಾಗಿ ಅವಳು ಬೆಳಿಗ್ಗೆಯಿಂದ ಅಷ್ಟೊಂದು ನಿಮ್ಗೆ ಮನೆಗೆಲ್ಲ ಅಷ್ಟೊಂದು ಮಾಡ್ತಿರ್ತಾರೆ. ಅಡುಗೆ ಮನೇಲಿ ಕೆಲಸ ಮಾಡೋದೊಂದು ದೊಡ್ಡ ಟಾಸ್ಕ್ ಅಂತಲೇ ಹೇಳ್ಬೋದು. ಅಡುಗೆ ಮಾಡಾದಮೇಲೆ ಅಷ್ಟನ್ನು ಕ್ಲೀನ್ ಮಾಡಬೇಕು. ಮನೇಲೆಲ್ಲ ಮಕ್ಕಳು ಅದು ಇದು ಇದ್ದಾರೆ, ಅವರೆಲ್ಲ ಇದ್ದಾರೆ ಅಂದರೆ ಮನೇಲೆಲ್ಲ ಕ್ಲೀನ್ ಮಾಡೋದೇ ಆಗೋಗುತ್ತೆ. ಮತ್ತು ಈ ವರ್ಕಿಂಗು ಅಂದರೆ ಡಬಲ್ ಟಾಸ್ಕು, ಹೊರಗಡೆನೂ ಕಷ್ಟಪಡ್ತಿರ್ತಾಳೆ, ಹೊರ್ಗಡೆ ಒಳಗಡೆನೂ ಕಷ್ಟಪಡ್ತಿದ್ದಾರೆ. ಅವಳಿಗೆ ಒಂದು ಅಪ್ರಿಸಿಯೇಷನ್ ಕೊಡೋದ್ರಿಂದ ಹಸ್ಬೆಂಡ್ಗೆ ಏನಾಗುತ್ತೆ?
ಎಷ್ಟೋ ಸತಿ ಹಸ್ಬೆಂಡು ಕೂಡ ಫ್ಯಾಮಿಲಿಗೋಸ್ಕರ ಎಷ್ಟು ಕಷ್ಟಪಡ್ತಿರ್ತಾರೆ. ನಾವು ಅಂದ್ಕೊಳ್ತೀವಿ ಹೆಣ್ಮಕ್ಳದೇ ಕಷ್ಟ ಹಾಗೆ ಹಿಂಗೆ ಅಂತ. ಬಟ್ ನಮ್ಮದು ಫಿಸಿಕಲ್ ಸ್ಟ್ರೇನ್ ಆದರೆ ಗ ಎಷ್ಟೋ ಗಂಡಸರದ್ದು ಮೆಂಟಲ್ ಸ್ಟ್ರೇನು, ಹೇಗೆ ಫೈನಾನ್ಷಿಯಲಿ ಫ್ಯೂಚರ್ನ ತೊಗೊಂಡೋಗೋದು, ಮಕ್ಕಳದ್ದು ಎಜುಕೇಷನ್ನು. ನಾವು ಕಂಪ್ಯಾರಿಸನ್ ಮಾಡೋಕೆ ಹೋಗ್ತೀವಿ, ಓ ಮದುವೆಗೆ ಮೊದಲು ಏನಾದ್ರು ಲವ್ ಮಾಡಿದರೆ, ಏನಾದರೂ ಎಂಗೇಜ್ಮೆಂಟ್ ಆಗಿ ಒಂದು six months one year gap ಇದ್ದು ಮದುವೆ ಆಗಿಬಿಟ್ಟಿದ್ರೆ ಆ ಕಂಪ್ಯಾರಿಸನ್ ಮಾಡ್ತೀವಿ, ಮದುವೆಗೆ ಮೊದಲು ಹಿಂಗಿದ್ರಿ ನೀವು, ಮದುವೆ ಆದಮೇಲೆ ಹಿಂಗೆ ಚೇಂಜ್ ಆಗೋಗಿದ್ದೀವಿ ಅಂತ. ಆ ಥರ ಕಂಪೇರ್ ಮಾಡೋದು ಫಸ್ಟು ಸ್ಟಾಪ್ ಮಾಡಿಬಿಡ್ಬೇಕು. ಏನು ಗೊತ್ತಾ, ಮದುವೆಗೆ ಮೊದಲಿಗೂ ರೆಸ್ಪಾನ್ಸಿಬಿಲಿಟೀಸು, ಮದುವೆ ಆದಮೇಲೆ ರೆಸ್ಪಾನ್ಸಿಬಿಲಿಟೀಸ್ಗೂ ತುಂಬಾ ಡಿಫ್ರೆನ್ಸ್ ಇರುತ್ತೆ. ಆಗ ಬರೀ ಅವರಾಗಿರ್ತಾರೆ ಇಂಡಿವಿಜುವಲ್, ಅದು ಗಂಡಸರದ್ದು ಅಷ್ಟೊಂದು ರೆಸ್ಪಾನ್ಸಿಬಿಲಿಟಿ ಏನಿರಲ್ಲ ಮೊದಲೇ ಮದುವೆಗೆ ಮೊದಲು. ಬಟ್ ಅವ್ರ ಮದುವೆ ಆದಮೇಲೆ ಫುಲ್ ಫ್ಯಾಮಿಲಿ ರೆಸ್ಪಾನ್ಸಿಬಿಲಿಟಿ, ಹೆಂಡತಿ ಮಕ್ಕಳು ಕಂಪ್ಲೀಟ್ ರೆಸ್ಪಾನ್ಸಿಬಿಲಿಟಿ ಅವ್ರ ಮೇಲಿರುತ್ತೆ. ಅವ್ರನ್ನ ನಾವು ಅರ್ಥ ಮಾಡ್ಕೊಳ್ದೆ ವೈಫಾಗಿ ಇನ್ಯಾರು ಅರ್ಥ ಮಾಡ್ಕೊಳ್ತಾರೆ? ಸೊ ಅದಕ್ಕೆ ಅಷ್ಟೇ ಮ್ಯೂಚುವಲಾಗಿ ಫಸ್ಟು ರೆಸ್ಪೆಕ್ಟ್ ಕೊಡೋದು ಕಲಿಬೇಕು. ಲವ್ ಸೆಕೆಂಡರಿ. ಒಂದು ಒಳ್ಳೆ ಸೇಯಿಂಗ್ ಇದೆ, ಎಲ್ಲಿ ರೆಸ್ಪೆಕ್ಟ್ ಇರುತ್ತೆ ಅಲ್ಲಿ ಲವ್ ಇದ್ದೇ ಇರುತ್ತಂತೆ. ಲವ್ ಇದ್ದರೆ ರೆಸ್ಪೆಕ್ಟ್ ಇದ್ ಇರ್ಬೋದು, ಇಲ್ಲದೆ ಇರ್ಬೋದು. ಸೊ ಬರೀ ನನಗೆ ನಿನ್ನ ಮೇಲೆ ಲವ್ ಇದೆ, ರೆಸ್ಪೆಕ್ಟ್ ಕೊಡಲ್ಲ ಅಂದರೆ ಇಲ್ಲ. ನಿಮ್ಮ ಮೇಲೆ ರೆಸ್ಪೆಕ್ಟ್ ಇದೆ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಲವ್ ಅನ್ನೋದು ಬಂದೇ ಬರುತ್ತೆ. ಮ್ಯೂಚುವಲಿ ಅರ್ಥ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಹಸ್ಬೆಂಡ್ ವೈಫು. ಸಣ್ಣ ಪುಟ್ಟಕ್ಕೆಲ್ಲ ಜಗಳ ಮಾಡಿಕೊಂಡು ಇದರಿಂದನೇ ಒಂದು ಏನೋ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗಿಂದ ಸಂಬಂಧ ಮಧ್ಯ ಕ್ರ್ಯಾಕ್ ಬೀಳುತ್ತೆ, ಮತ್ತು ಇನ್ಯಾರೋ ರಿಲೇಟಿವ್ಸ್ ಮಧ್ಯ ದೂರ್ತಾರೆ, ಅದು ಇನ್ನೂ ಡಿಸ್ಟೆನ್ಸ್ ದೂರ ಆಗುತ್ತೆ. ಒಂದು ಹಸ್ಬೆಂಡ್ ವೈಫ್ ರಿಲೇಷನ್ಶಿಪ್ ತುಂಬ ಕಾನ್ಫಿಡೆನ್ಷಿಯಲ್ಲು. ನಿಮ್ಮ ನಾಲ್ಕು ಗೋಡೆಗಳ ಮಧ್ಯ ನೀವೇನೇ ಡಿಸ್ಕಷನ್ ಮಾಡಿದ್ರು, ಹೊಡೆದಾಡಿದ್ರು, ಏನೇ ಇದ್ರೂ ನಿಮ್ಮಿಬ್ಬರ ಮಧ್ಯನೇ ಇರಬೇಕು. ಅದು ಥರ್ಡ್ ಪರ್ಸನ್ಗೆ ಹೋಗಿದೆ ಅಂದರೆ ಅದು ಸೊಲ್ಯೂಷನ್ಗಿಂತ ಪ್ರಾಬ್ಲಮ್ ದೊಡ್ಡದಾಗೋದೇ ಜಾಸ್ತಿ. ಒಂದು ಸತಿ ಯೋಚನೆ ಮಾಡಿದ್ರೆ ನಮಗೆ ಅನಿಸುತ್ತೆ ಯಾವ ಬ್ಲಡ್ ರಿಲೇಷನ್ಶಿಪ್ಪು ಇರಲ್ಲ. ಈಗ ಫಾರ್ ಎಕ್ಸಾಂಪಲ್ ತಂದೆ ಇರ್ಬೋದು, ತಾಯಿ ಇರ್ಬೋದು, ಅಕ್ಕ ತಂಗಿ, ಅಣ್ಣ ತಮ್ಮ ಎಲ್ಲರೂ ಅವ್ರಿಗೆ ನಮಗೊಂಥರ ಏನೋ ಬ್ಲಡ್ ರಿಲೇಷನ್ಶಿಪ್ ಇರುತ್ತೆ. ಅದಕ್ಕೆ ಅವ್ರು ನಮ್ಮನ್ನು ಚೆನ್ನಾಗಿ ನೋಡ್ಕೋತಾರೆ, ಕೇರ್ ಮಾಡ್ಕೋತಾರೆ. ಬಟ್ ಹಸ್ಬೆಂಡ್ ವೈಫ್ ರಿಲೇಷನ್ಶಿಪ್ ಅಥವಾ ಫ್ರೆಂಡ್ಶಿಪ್ಪು, ಫ್ರೆಂಡ್ಸೂ ಅಷ್ಟೇ, ಯಾವ ರಿಲೇಷನ್ಶಿಪ್ಪು ಇರಲ್ಲ. ಅದೊಂಥರ ಕ್ರಿಸ್ಟಲ್ ಕ್ಲಿಯರ್ ಆಗಿರಬೇಕು, ಯಾವ ಎಕ್ಸ್ಪೆಕ್ಟೇಷನ್ಸೇ ಇರಬಾರ್ದು. ಮೇನ್ ಸಂಬಂಧಗಳು ಹಾಳಾಗೋದೇ ಎಕ್ಸ್ಪೆಕ್ಟೇಷನ್ಸಿಂದ. ಅಯ್ಯೋ ಅವ್ನು ಇದು ಮಾಡಿಲ್ಲ, ಅಯ್ಯೋ ಇವಳು ನಮ್ಮ ಕಡೆಯವ್ರು ಬಂದರೆ ಸರಿಯಾಗಿ ಮಾಡಿಲ್ಲ, ನಮ್ಮ ಕಡೆಯವ್ರು, ಇದರಿಂದನೇ ಎಕ್ಸ್ಪೆಕ್ಟ್ ಮಾಡಿ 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 ಹಸ್ಬೆಂಡ್ ವೈಫ್ ರಿಲೇಷನ್ಶಿಪ್ ಬರ್ತಾ ಬರ್ತಾ ಹೆಂಗಾಗೋಗ್ತಿದೆ ಅಂದರೆ ಅದೊಂದು ಒಳ್ಳೆ ಪ್ಯೂರ್ ಸಂಬಂಧ ಅದು. ಒನ್ಸ್ ನಾವು ಮದುವೆ ಆಗಿದ್ದೀವಿ ಅಂದರೆ ಒಳ್ಳೆ ಫ್ರೆಂಡ್ಲಿಯಾಗಿ ಇದ್ಬಿಟ್ರೆ ಅಂತೂ husband will be the best friend for your wife, ವೈಫಿಗೆ husband best friend ಆಗಿರ್ತಾಳೆ. ಒಬ್ರಿಗೊಬ್ರು ಫ್ರೆಂಡ್ಶಿಪ್ ಇಟ್ಕೊಂಡು ಕಷ್ಟದಲ್ಲೂ ಸುಖದಲ್ಲೂ ಅವ್ರನ್ನ ಅರ್ಥ ಮಾಡಿಕೊಂಡು, ಇಲ್ಲ ಅದು ನಾವು ಸುಮ್ಮನೆನ ಅದು ಹಿಂದೂ ಸಂಪ್ರದಾಯದಲ್ಲೆಲ್ಲ ಇದೇನೋ ರಿಚುವಲ್ಸ್ ಇರುತ್ತೆ, ನನ್ನ ಕಷ್ಟದಲ್ಲೂ ಸುಖದಲ್ಲೂ ನಿನ್ನ ಜೊತೇಲಿ ಇದ್ದೇ ಇರ್ತೀನಿ ಅಂತ ಸುಮ್ಮನೆ ಪ್ರಮಾಣ ಮಾಡ್ತೀವಿ ಮದುವೆ ಟೈಮಲ್ಲೆಲ್ಲ. ಆಮೇಲೆ ಈ ಸುಮ್ಮನೆ ಜಗಳ ಆಡ್ತಾ ಇರ್ತೀವಿ. ನನಗೆ ಅದೇನೋ ಎಲ್ಲ ಅಂದರೆ ಮೆಚುರಿಟಿ ಇಲ್ಲ ಅನ್ನೋ ಲೆವೆಲ್ಗೆ ಅನಿಸ್ಬಿಡುತ್ತೆ. ಸೊ ಆದಷ್ಟು ನಮ್ಮ ಥಿಂಕಿಂಗ್ನ ಬ್ರಾಡ್ ಮಾಡ್ಕೋಬೇಕು.
ಕೆಲವರೆಲ್ಲ ನೋಡಿ ಬರೀ ಬ್ಯೂಟಿ ಹಿಂದೆ ಹೋಗ್ಬಿಡ್ತಾರೆ, ಹಸ್ಬೆಂಡ್ಸ್ ಆಗಿರ್ಬೋದು, ವೈಫ್ ಆಗಿರ್ಬೋದು, ಹಸ್ಬೆಂಡ್ ತುಂಬ ಚೆನ್ನಾಗಿದ್ದಾನೆ ಅಂತ ಅವರು ಬ್ಯೂಟಿ ಹಿಂದೆ ಹೋಗೋದು, ವೈಫ್ ಇಷ್ಟು ಚೆನ್ನಾಗಿದೆ. ಆ ಬ್ಯೂಟಿ ಅನ್ನೋದು ಟೆಂಪ್ರವರಿ. ಅದು ಆ್ಯಕ್ಚುಯಲ್ ಬ್ಯೂಟಿ ಏನು ಅಂದರೆ ಅವ್ರು ಯಾವ ನೇಚರ್. ಮದುವೆ ಆಗಬೇಕು ಅಷ್ಟು ಆಗಬೇಕಾದ್ರೂ ಅಷ್ಟೇ, ಬ್ಯೂಟಿ ನೋಡಿ ಮದುವೆ ಆಗಬಾರ್ದು. ಅವ್ರು ನಿಮ್ಮ ನೇಚರ್ಗೆ ಅಡ್ಜಸ್ಟ್ ಆಗ್ತಾರಾ ಅದನ್ನು ನೋಡಿ ಫಸ್ಟ್ ಡಿಸೈಡ್ ಮಾಡಬೇಕು. ಅವಳು ನೋಡೋಕ್ಕೆ ಚೆನ್ನಾಗಿದ್ದಾನೆ, ನೋಡೋಕ್ಕೆ ಚೆನ್ನಾಗಿದ್ದಾಳೆ, ಇವ್ರು ನೋಡೋಕ್ಕೆ ಚೆನ್ನಾಗಿದ್ದಾರೆ ಅಂತ ಮದುವೆ ಆಗೋದು ಅದೇನೋ ಲಾಂಗ್ ಲಾಸ್ಟಿಂಗ್ ಆಗಲ್ಲ. ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು ಅರ್ಥ ಮಾಡಿಕೊಂಡು ಆಮೇಲೆ ಮದುವೆ ಮಾಡಿಕೊಂಡ್ರೆ ಎಷ್ಟೊಂದು ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಆಮೇಲೆ ಎಷ್ಟೊಂದು ಸತಿ ನಾವು ಏನು ಮಾಡ್ಕೋತೀವಿ ಅಂದರೆ, ನಾನು ಅಷ್ಟೇ ಎಷ್ಟೋ ಸ್ಟಾರ್ಟ್ ಮದುವೆ ಆದ ಹೊಸದ್ರಲ್ಲೆಲ್ಲ ಏನು ಮಾಡ್ತಿದ್ದೆ ಅಂದರೆ, ನನಗೇನಾದ್ರು ಅನಿಸ್ಬಿಟ್ರೆ ಕಷ್ಟ ಅನಿಸ್ತಿದ್ರು ನನ್ನಲ್ಲೇ ನಾನು ಇಟ್ಕೊಂಡ್ಬಿಡ್ತಾಯಿದ್ದೆ. ಅಂದರೆ ಎಕ್ಸ್ಪ್ರೆಸ್ ಮಾಡ್ತಿರ್ಲಿಲ್ಲ. ಅವರಿಂದ ಏನಾದರೂ ನೋವಾದ್ರೂ ತುಂಬ ನಾನೇ ಕೊರಗೋದು ಅದೆಲ್ಲ ಮಾಡ್ತಾಯಿದ್ದೆ. ಆಮೇಲೆ ಒಂದು ಫೈನ್ ಡೇ ಹೀಗೆ ರಿಯಲೈಸ್ ಆಯಿತು, ಮಾತಾಡಿ ಸಾಲ್ವ್ ಮಾಡ್ಕೋಬೋದಲ್ವ. ಸೊ ಕ್ಲಿಯರಾಗಿ ಈ ಥರ ನಮ್ಮ ಏನು ಅಭಿಪ್ರಾಯ ಇದೆ, ನನಗೆ ಏನಕ್ಕೆ ನೋವಾಯಿತು ಅಂತ ಕೂತ್ಕೊಂಡು ಪೊಲೈಟಾಗಿ ಮಾತಾಡೋದ್ರಿಂದ ಎಷ್ಟೊಂದು ಪ್ರಾಬ್ಲಮ್ಸ್ ಸಾಲ್ವ್ ಆಗಿಬಿಡುತ್ತೆ. ಆಮೇಲೆ ಅವ್ರದ್ರಲ್ಲಿರೋ ಪಾಸಿಟಿವ್ ಗುಣಗಳನ್ನ ನೋಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಆಮೇಲೆ ಅವರು ನನಗೆ ಫಸ್ಟ್ ಏನು ಅನಿಸ್ತಾಯಿತ್ತು ಅಂದರೆ, ಅವರು ಏನು ಅವ್ರು ಏನು ಹೆಲ್ಪೇ ಮಾಡಲ್ಲ ಆ ಥರ ಅನಿಸ್ತಾಯಿತ್ತು. ಆಮೇಲೆ ಅವ್ರದ್ದು ಪಾಸಿಟಿವ್ಸ್ ನೋಡೋಕ್ಕೆ ಸ್ಟಾರ್ಟ್ ಮಾಡಾದ್ಮೇಲೆ ಇವರು ಸಣ್ಣ ಪುಟ್ಟ ನಮ್ಗೆ ಹೆಲ್ಪ್ ಮಾಡ್ತಾನೆ ಇರ್ತಾರೆ. ಅವರು ಇಂಡೈರೆಕ್ಟಾಗೋ ಡೈರೆಕ್ಟಾಗೋ ನಮಗೋಸ್ಕರ ಅವರು ನಮ್ಮ ಅವ್ರ ಲೈಫ್ನೇ ಸ್ಯಾಕ್ರಿಫೈಸ್ ಮಾಡಿರ್ತಾರೆ, ನಾವು ಅವ್ರಿಗೋಸ್ಕರ ಲೈಫ್ನ ಸ್ಯಾಕ್ರಿಫೈಸ್ ಮಾಡಿರ್ತೀವಿ. ಅದನ್ನು ಒಬ್ರಿಗೊಬ್ರು ನಾವು ಅರ್ಥ ಮಾಡ್ಕೋಬೇಕು, ರೆಕಗ್ನೈಸ್ ಮಾಡಬೇಕು ನಮ್ಮ ಪಾರ್ಟ್ನರಲ್ಲಿ. ನಾವೇ ಜಗಳ ಆಡಿಕೊಂಡು ನಾವೇ ಮನಸ್ತಾಪ ಮಾಡ್ಕೊಂಡು ಕೂತ್ಕೊಂಬಿಟ್ರೆ ಇನ್ ಫ್ಯೂಚರ್ ಬಗ್ಗೆ ಏನು ಪ್ಲ್ಯಾನ್ ಮಾಡ್ಕೋತೀರಾ ಅಲ್ವಾ? ಸೊ ನಾವು ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡು ಒಳ್ಳೆ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಇದ್ದರೆ ಒಟ್ಟಿಗೆ ಕೂತ್ಕೊಂಡು ಫ್ಯೂಚರ್ ಫೈನಾನ್ಷಿಯಲಿ ಹಿಂಗಿರಬೇಕು, ಮಕ್ಕಳನ್ನ ಹಿಂಗೆ ಓದಿಸ್ಬೇಕು, ನಮ್ಮ ರಿಟೈರ್ಮೆಂಟ್ ಪ್ಲ್ಯಾನ್ಸ್ ಈ ಥರ ಇರಬೇಕು, ಹೆಲ್ತ್ ಈ ಥರ ಆದರೆ ಹೆಂಗೆ ಪ್ಲ್ಯಾನ್ಸ್ ಮಾಡ್ಕೋಬೇಕು, ಎಷ್ಟಿರುತ್ತೆ ಗೊತ್ತಾ ಲೈಫಲ್ಲಿ ರೆಸ್ಪಾನ್ಸಿಬಿಲಿಟೀಸು. ಈ ಸಣ್ಣ ಪುಟ್ಟದು ಬಿಟ್ಟಷ್ಟು ನಮ್ಮ ಲೈಫ್ ನೆಮ್ಮದಿಯಾಗಿರುತ್ತೆ. ಆಮೇಲೆ ಕ್ಷಮಿಸೋದನ್ನು ಫರ್ಗ್ಯೂ ಮಾಡ್ಕೊ ಕ್ಷಮಿಸೋದನ್ನು ಕಲಿಬೇಕು. ಸಣ್ಣ ಪುಟ್ಟ ತಪ್ಪು ಯಾರಿಂದ ಆಗಲ್ಲ, ಮನುಷ್ಯ ಅಂದಮೇಲೆ ತಪ್ಪು ಮಾಡೇ ಮಾಡ್ತಾರೆ. ನಾವು ಮಾಡ್ತೀವಿ, ಅವ್ರ ಸೈಡಿಂದನೂ ಆಗಿರುತ್ತೆ. ನಾ ಈ ಥರ ಆಯ್ತಲ್ಲ ಅಂತ ಮಾತಾಡಿಕೊಂಡು ಸಾಲ್ವ್ ಮಾಡೋದು. ಸ್ವಲ್ಪ ದೊಡ್ಡದಾದರೆ ಒಂದು ದಿನ ಎರಡು ದಿನ ಮಾತಾಡೋದು ಬಿಟ್ಟೋದು ಬಿಡೋದು, ಮತ್ತು ಥರ್ಡ್ ಡೇ ಮಾತಾಡಲೇಬೇಕು. ದೊಡ್ಡ ಪ್ರಾಬ್ಲಮ್ ಆದರೂ ಸಣ್ಣ ಪ್ರಾಬ್ಲಮ್ ಆದರೂ ಅದೇನೋ ಕಳೆದೋಗೋ ಸಂಬಂಧ ಅಲ್ಲ, ಕಳ್ಸ್ಕೊಳ್ಳೂಬಾರ್ದು. ಅದು ಎಲ್ಲೋ ಒಂದು ಓದಿದ್ದೆ, ಇಬ್ಬರು ಲವ್ವರ್ಸ್ ಏನಾದ್ರು ಸಪ್ರೇಟ್ ಆಗ್ತಾರೆ ಅಂದರೆ ಬರೀ ಇಬ್ಬರು ವ್ಯಕ್ತಿಗಳು ಸಪ್ರೇಟ್ ಆಗ್ತಾರೆ ಅಷ್ಟೇ. ಮದುವೆ ಆದಮೇಲೆ ಇಬ್ಬರು ಸಪ್ರೇಟ್ ಆಗ್ತಾರೆ ಅಂದರೆ ಫಸ್ಟ್ ಎಫೆಕ್ಟ್ ಆಗೋದೇ ಅವ್ರ ಫ್ಯಾಮಿಲಿ ಮೆಂಬರ್ಸು, ಅದಕ್ಕಿಂತ ಇಂಪಾರ್ಟೆಂಟ್ ಮಕ್ಕಳು. ಮಕ್ಕಳಾಗ್ಬಿಟ್ಟಿದ್ದಾವೆ ಅಂದರೆ ಅವ್ರಿಗೆ ತಂದೆ ತಾಯಿ ಇಬ್ಬರೂ ತುಂಬಾ ಇಂಪಾರ್ಟೆಂಟು. ಒಬ್ಬರು ಸಪ್ರೇಟ್ ಆಗೋದ್ರೂ ಇಬ್ಬರು ಸಪ್ರೇಟ್ ಆಗಿದ್ದಾರೆ ಅಂದರೂ ಒಬ್ಬರೇ ಪೇರೆಂಟ್ಸ್ ಜೊತೆ ಅವ್ರಿಗೆ ಒಂಥರ ಕಂಪ್ಲೀಟ್ನೆಸ್, ಫ್ಯಾಮಿಲಿ ಕಂಪ್ಲೀಟ್ನೆಸ್ ಅಂತಲೇ ಬರಲ್ಲ, ಕೊರಗಿದ್ದೇ ಇರುತ್ತೆ. ತಾಯಿ ಇಲ್ಲದೆ ತಂದೆ ಇಲ್ಲದೆ ನಮ್ಮ ಈಗೋಗೋಸ್ಕರ ನಾವೇನೋ ಕೋಪದಲ್ಲಿ ದುಡ್ದು ದುಡುಕಿ ಏನೋ ಮಾಡೋದ್ರಿಂದ ಮಕ್ಕಳು ಅನುಭವಿಸ್ಬೇಕಾಗತ್ತೆ. ನಾನು ಏಕೆಂದರೆ ಇಷ್ಟು ಕಣ್ಣಾರೆ ನೋಡಿದ್ದೀನಿ, ನಮ್ಮ ಫ್ರೆಂಡ್ಸು ಫ್ಯಾಮಿಲಿ ಇರ್ಬೋದು, ಅವರೆಲ್ಲ ಎಲ್ಲ ಸಣ್ಣ ಪುಟ್ಟದಕ್ಕೆಲ್ಲ ಡೈವರ್ಸ್ ಮಾಡ್ಕೊಂಬಿಟ್ಟಿದ್ದಾರೆ.
ಅದಕ್ಕೆ ಅನಿಸುತ್ತೆ, ಎಷ್ಟು ನಾವು ತಾಳ್ಮೆಯಿಂದ ಇರ್ತೀವೋ, ಒಬ್ಬರನ್ನ ಕ್ಷಮಿಸ್ಕೊಂಡು ಮುಂದೆ ಹೋಗ್ತಾ ಇರ್ತೀವೋ, ಅಡ್ಜಸ್ಟ್ ಮಾಡಿಕೊಂಡು ಕಾಂಪ್ರಮೈಸ್ ಮಾಡಿಕೊಂಡು ಕ್ಲಿಯರಾಗಿ ಮಾತಾಡಿಕೊಂಡು ಪಾರ್ಟ್ನರ್ ಜೊತೆ ಇರ್ತೀವೋ, ಲೈಫ್ ಅನ್ನೋದು ಅಷ್ಟೇ ಚೆನ್ನಾಗಿರುತ್ತೆ. ಸೊ ನಾನೊಂದು ಸಿಸ್ಟರಾಗಿ ಹೇಳ್ತಾ ಇದ್ದೀನಿ, ಆದಷ್ಟು ನಿಮ್ಮ ಪಾರ್ಟ್ನರ್ಸ್ನ ರೆಸ್ಪೆಕ್ಟ್ ಮಾಡಿ, ಪ್ರೀತಿಸಿ. ರೆಸ್ಪೆಕ್ಟ್ ಮಾಡಿದ್ರೆ ಆಬ್ವಿಯಸ್ಲಿ ನೀವು ಪ್ರೀತಿಸೇ ಪ್ರೀತಿಸ್ತೀರ. ಆಮೇಲೆ ಅವ್ರಿಗೊಂದು ಅಪ್ರಿಸಿಯೇಷನ್ ಮಾಡಿ. ಅಷ್ಟು ನಿಮ್ಮಗೋಸ್ಕರ ನಿಮ್ಮ ಹಸ್ಬೆಂಡ್ ಆಗಿರ್ಬೋದು, ನಿಮ್ಮ ವೈಫ್ ಆಗಿರ್ಬೋದು, ಅಷ್ಟು ತ್ಯಾಗ ಮಾಡಿ. ಈಗ ಫಾರ್ ಎಕ್ಸಾಂಪಲ್ ಒಂದು ಹೆಣ್ಣು ಅಷ್ಟೇ, ಅವ್ರ ಅಪ್ಪ ಅಮ್ಮನ್ನೆಲ್ಲ ಬಿಟ್ಟು ಬಂದಿರ್ತಾರೆ, ನಿಮ್ಮನ್ನು ನಂಬ್ಕೊಂಡು ಬಂದಿರ್ತಾರೆ. ಆಮೇಲೆ ಹಸ್ಬೆಂಡೂ ಅಷ್ಟೇ, ಫುಲ್ ನಿಮಗೋಸ್ಕರ ಅವ್ರ ಲೈಫಲ್ಲಿ ದುಡ್ದಿರೋದೆಲ್ಲ ನಿಮಗೋಸ್ಕರನೇ ಮಾಡ್ತಿರ್ತಾರೆ, ಮನೆ ಕಟ್ಟಿಸ್ತಾ ಇರ್ತಾರೆ. ಸೊ ಈ ಥರ ಮ್ಯೂಚುವಲಿ ಒಬ್ರಿಗೊಬ್ರು ತ್ಯಾಗಗಳು ಮಾಡ್ಕೊಂಡಿದ್ದೀರಾ, ಒಬ್ರಿಗೊಬ್ರು ಸಹಕಾರವಾಗಿ ಸಪೋರ್ಟಾಗಿ ನಿಂತ್ಕೊಂಡಿದ್ದೀರಾ ಅಂತ ಸಣ್ಣ ಪುಟ್ಟದಕ್ಕೆಲ್ಲ ಏನಕ್ಕೆ ದೊಡ್ಡ ರಂಪಾಟ ಮಾಡ್ಕೋಬೇಕು? ಆಮೇಲೆ ನಿಮ್ಮ ಪ್ರೀತಿ ಏನಿದೆಯೋ ತೋರಿಸ್ಬೇಕು ಅವ್ರಿಗೆ. ನನ್ನ ಹತ್ರ ಬೆಟ್ಟ, ನಮ್ಮ ಮನಸ್ಸಲ್ಲಿ ಬೆಟ್ಟದಷ್ಟು ಪ್ರೀತಿ ಇದೆ ಅಂತ ತೋರ್ಸೋದು ಯಾವ ಯಾವಾಗ್ಲೂ I love you ಅಂತ ಹೇಳೋದು ಇದೆಲ್ಲ ಅಲ್ಲ ತುಂಬ ಅಫೆಕ್ಷನ್ ತೋರಿಸೋದು ಅಂದರೆ. ನಿಮ್ಮ ಅವ್ರಿಗೆ ಹುಷಾರಿಲ್ದಿರೋ ಟೈಮಲ್ಲಿ ನನ್ನ ಈಗ ಫಾರ್ ಎಕ್ಸಾಂಪಲ್ ನನಗೆ ಹುಷಾರಿಲ್ಲ, ಹಸ್ಬೆಂಡ್ ಏನು ಎದುರುಗಡೆ ಪಾಪ ಹಾಕ್ಕೊಡ್ತಾಯಿದ್ರು, ನನ್ನ ಕೈ ಕಾಲು ಎಲ್ಲ ಶಿವರ್ ಆಗ್ತಾಯಿತ್ತು, ತುಂಬಾ ಹುಷಾರಿರಲಿಲ್ಲ ಅಂದರೆ ಅವ್ರಿಗೆ ಯಾವಾಗಲೂ ಮಾಡಲಿ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಲ್ಲ. ತುಂಬ ರೇರ್, ವರ್ಷದಲ್ಲಿ ಒಂದು ಸತಿ ಅಂತಲೇ ಹೇಳ್ಬೋದು. ಬಟ್ ಅದು ಮಾಡ್ತಿದ್ದಾರಲ್ಲ, ಮನಸ್ಸಿದೆಯಲ್ಲ ಪಾಪ ಅವ್ರಿಗೆ ನನ್ನ ನನ್ನನ್ನು ನೋಡ್ಕೋಬೇಕು ಅಂತ. ಸೊ ಆ ಥರ ಸಣ್ಣ ಪುಟ್ಟನೇ ಇರ್ಬೋದು, ಅಫೆಕ್ಷನ್ ತೋರಿಸುವಂಥದ್ದು ಅದೆಲ್ಲ. ಸೊ ದೊಡ್ಡದು ಏನೋ ಡೈಮಂಡ್ ರಿಂಗ್ ಕೊಟ್ಟರೆ ಅಫೆಕ್ಷನ್ ತೋರಿಸ್ದಂಗಲ್ಲ, ಸಣ್ಣ ಪುಟ್ಟ ಮಾಡಿದ್ರೂ ಅದೊಂಥರ ಅಫೆಕ್ಷನ್ ತೋರಿಸ್ತಾ ತೋರಿಸ್ಬೇಕು. ಆ ಥರ ತೋರಿಸಿದ್ರೆ ನಮಗೂ ಸ್ವಲ್ಪ ಹೌದಪ್ಪ ಅಂತ ಎನ್ ಬಾಂಡು ಇನ್ನೂ ಜಾಸ್ತಿ ಆಗುತ್ತೆ. ಅದು ಕಷ್ಟದಲ್ಲಿ ಇರಬೇಕಾದ್ರೆ ಪಾರ್ಟ್ನರ್ ಕೈ ಬಿಡೋಕ್ಕೆ ಹೋಗಬಾರ್ದು. ಈಗೇನೋ ಹಸ್ಬೆಂಡ್ಗೇನೋ ಲಾಸ್ ಆಯಿತು, ವೈಫ್ಗೇನೋ ಹುಷಾರಿಲ್ಲನೋ ಏನೋ ಇರ್ಬೋದು, ಎಕ್ಸ್ ವೈ ಝೆಡ್ ರೀಸನ್ಗೆ ಒಬ್ರಿಗೊಬ್ರು ಯಾವಾಗಲೂ ಸಪೋರ್ಟಾಗಿ ನಿಂತ್ಕೊಂಡ್ರೆ ಆ ರಿಲೇಷನ್ಶಿಪ್ ಅನ್ನೋದು ಯಾವಾಗಲೂ ಸ್ಟ್ರಾಂಗ್ ಆಗಿರುತ್ತೆ. ಆಮೇಲೆ ಏನೋ ಮಾತಾಡ್ತಾ ಇರ್ತೀವಿ ಹಸ್ಬೆಂಡ್ ವೈಫು, ಆಪೋಸಿಟ್ ಪಾರ್ಟ್ನರ್ ಏನು ಹೇಳ್ತಾ ಇದ್ದಾರೆ ಅಂತಲೂ ಕೇಳಲ್ಲ. ತುಂಬ ಎಗರ್ಲ ಅಂದರೆ ಕೋಪದಿಂದ ಎಗರ್ಲಾಡ್ತಿರ್ತೀವಿ. ಆ ಥರ ಬದಲು ಅವ್ರು ಏನು ಹೇಳ್ತಿದ್ದಾರೆ, ಏನು ಹೇಳೋಕ್ಕೆ ಟ್ರೈ ಮಾಡ್ತಿದ್ದಾರೆ, ಕನ್ವಿನ್ಸ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ದಾರೆ, ಅವ್ರ ಪಾಯಿಂಟ್ ಆಫ್ ವ್ಯೂನ ಸ್ವಲ್ಪ ತಾಳ್ಮೆಯಿಂದ ಕೇಳಿದ್ರೆ ಎಷ್ಟೊಂದು ಪ್ರಾಬ್ಲಮ್ಸು ಸಾಲ್ವ್ ಆಗುತ್ತೆ. ಆಮೇಲೆ ಹಸ್ಬೆಂಡ್ ವೈಫ್ ರಿಲೇಷನ್ಶಿಪ್ ಹೇಗೆ ಅಂದರೆ, ನೀವು ಸ್ವಲ್ಪ ಒಂದು ವಾ ದಿನಕ್ಕೆ ಇಷ್ಟು ಅಂತ ಟೈಮ್ ಸಿಗದೇ ಇದ್ದರೂ ಒಂದು ಎರಡು ಮೂರು ದಿನಕ್ಕೆ ಒಂದು ಸತಿ ಕ್ವಾಲಿಟಿ ಟೈಮ್ ಕೂತ್ಕೊಂಡು ಮಾತಾಡೋದಾಗಿರ್ಬೋದು, ಕ್ವಾಲಿಟಿ ಟೈಮ್ನ ಸ್ಪೆಂಡ್ ಮಾಡಬೇಕು ಫ್ಯಾಮಿಲಿ ಜೊತೆ, ಮಕ್ಕಳ ಜೊತೆ, ನೀವಿಬ್ಬರು. ಸೊ ಅದೆಲ್ಲ ತುಂಬಾ ಮ್ಯಾಟ್ರ್ ಆಗುತ್ತೆ, ಕ್ವಾಲಿಟಿ ಟೈಮ್ನ ಸ್ಪೆಂಡ್ ಮಾಡ್ಕೊಳ್ಳೋದು. ಒಬ್ರಿಗೊಬ್ರು ಪ್ರೊಟೆಕ್ಟಿವ್ ಆಗಿ ನಿಂತ್ಕೋಬೇಕು. ಯಾರೋ ಏನೋ ನಿಮ್ಮ ಪಾರ್ಟ್ನರ್ ಬಗ್ಗೆ ಹೇಳ್ಬಿಟ್ರು, ನಿನ್ನ ಹೆಂಡತಿ ಹಿಂಗಂತೆ, ನಿನ್ನ ಗಂಡ ಹಿಂಗಂತೆ ಅಂತ ಯಾರೋ ಏನೋ ಕಮೆಂಟ್ ಮಾಡಿಬಿಟ್ರು ಅಂದರೆ ಅದನ್ನು ಏಕ್ದಮ್ ಬಂದ್ಬಿಟ್ಟು ಕಿರ್ಚಾಡೋದು ಮನೇಲಿ ಆ ಥರ ಅಲ್ಲ. ನಿಮ್ಮ ಹೆಂಡತಿ ಬಗ್ಗೆ ಹಂಡ್ರೆಡ್ ಪರ್ಸೆಂಟ್ ನೀವು ನಂಬಬೇಕು, ನಿಮ್ಮ ಹಸ್ಬೆಂಡ್ ಬಗ್ಗೆ ನೀವು ಹಮ್ ನಂಬಬೇಕು, ಟ್ರಸ್ಟ್ ಇರಬೇಕು. ಆಮೇಲೆ ಪಾರ್ಟ್ನರ್ಸ್ ಯಾವಾಗಲೂ ಟ್ರಸ್ಟ್ನ ಮಾತ್ರ ಬ್ರೇಕ್ ಮಾಡೋಕ್ಕೆ ಹೋಗಬಾರ್ದು. ಒಂದು ಸತಿ ಅದು ಬ್ರೇಕ್ ಆಗಿದೆ ಅಂದರೆ ಮತ್ತೆ ಸರಿ ಹೋಗೋದು ತುಂಬಾ ಕಷ್ಟ. ಸೊ ಟ್ರಸ್ಟು, ಲವ್, ರೆಸ್ಪೆಕ್ಟು ಇವೆಲ್ಲನೂ ಈ ಹಸ್ಬೆಂಡ್ ವೈಫ್ ರಿಲೇಷನ್ಶಿಪ್ಪೇ ಹಾಗೇ ತುಂಬಾ ಸ್ಪೆಷಲ್ ಅಂತಲೇ ಹೇಳ್ಬೋದು. ಆಮೇಲೆ ಏನು ಗೊತ್ತಾ, ಈಗ ಫಾರ್ ಎಕ್ಸಾಂಪಲ್ ನಾವು ಏನು ಮಾಡ್ತೀವಿ, ನಾವು ಮದುವೆ ಆಗಿದ ತಕ್ಷಣ ನಮ್ಗೆ ಹೆಂಗೆ ಬೇಕೋ ನಮ್ಮ ಹಸ್ಬೆಂಡ್ನ ಹಂಗೆ ಟ್ಯೂನ್ ಮಾಡ್ಕೋತೀವಿ. ಹಸ್ಬೆಂಡು ಅಷ್ಟೇ, ಓ ನನಗೆ ನೀನು ಹೀಗೆ ಇರಬೇಕು, ನಮ್ಮ ಫ್ಯಾಮಿಲಿಗೆ ನೀನು ಹಾಗೆ ಅಡ್ಜಸ್ಟ್ ಆಗಬೇಕು ಅಂತ ಹೇಳ್ತಾರೆ. ಅದೆಂಥ ಲವ್ ಆ್ಯಕ್ಚುಲಿ? ಅವ್ ಆ ಪರ್ಸನ್ ಹೆಂಗಿದಾರೋ ಹಾಗೆ ತಾನೇ ಅಕ್ಸೆಪ್ಟ್ ಮಾಡ್ಕೋಬೇಕು. ಸಣ್ಣ ಪುಟ್ಟ ಏನೋ ಚೇಂಜಸ್ ಆದರೆ ಪರವಾಗಿಲ್ಲ, ನೀನು ಹಿಂಗೆ ಹಿಂಗೆ ಇರಬಾರ್ದು, ಹೀಗೆ ಇರಬೇಕು. ಅವ್ರ ಫಾಲ್ಟ್ಸ್ನ, ಅವ್ರ ಪಾಸಿಟಿವ್ಸ್ನ, ಅವ್ರ ನೆಗೆಟಿವ್ಸ್ನ ನಾವು ಅಕ್ಸೆಪ್ಟ್ ಮಾಡ್ಕೊಂಡ ಮೇಲೆ ತಾನೇ ಅವ್ರನ್ನ ಕಂಪ್ಲೀಟಾಗಿ ನಾವು ಲವ್ ಮಾಡ್ತಾಯಿದ್ದೀವಿ, ಅವ್ರನ್ನ ಇಷ್ಟಪಡ್ತಾಯಿದ್ದೀವಿ, ಅವ್ರನ್ನ ಅಕ್ಸೆಪ್ಟ್ ಮಾಡ್ಕೊಂಡಿದ್ದೀವಿ ಅಂತ ಅನ್ಸೋದು. ಓ ಇಲ್ಲ, ಇವರು ನನ್ನ ಪ್ರಕಾರನೇ ಚೇಂಜ್ ಆಗಬೇಕು, ನಾನು ಹೇಳ್ದಂಗೆ ನಡ್ಕೋಬೇಕು, ನನ್ನ ಪ್ರಕಾರನೇ ನಡ್ಕೋಬೇಕು ಅಂದರೆ ಅದೆಂಥ ಲವ್ ಅದು? ಅವ್ರು ಹೇಗಿದ್ದಾರೋ ಆ ರೀತಿಯೇ ಪಾರ್ಟ್ನರ್ಸ್ನ ಅಕ್ಸೆಪ್ಟ್ ಮಾಡ್ಕೊಳ್ಳಿ. ಸಣ್ಣ ಪುಟ್ಟ ಚೇಂಜಸ್ಸು it is fine, ಯಾಕೆಂದರೆ ಅಡ್ಜಸ್ಟ್ಮೆಂಟು ಕಾಂಪ್ರಮೈಸಸ್ ಬೇಕೇ ಬೇಕು. ನೀವು ಅಷ್ಟೇ, ನಾನು ಸ್ಟಬನ್ನು, ನಾನು ಹಿಂಗೆ ಇರೋದು, ಅವ್ರಿಗೋಸ್ಕರ ನಾನು ಅಡ್ಜಸ್ಟ್ ಆಗಲ್ಲ ಅನ್ನೋದು ತಪ್ಪಾಗುತ್ತೆ. ಅವ್ರಿಗೋಸ್ಕರ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳೋದನ್ನು ಕೂಡ ಲವ್ವೇ. ಆ್ಯಸ್ ಯೂಶುವಲ್ ನಾನು ಹೇಳ್ದಂಗೆ ಒಂದು ಬೆಸ್ಟ್ ಫ್ರೆಂಡಾಗಿ ಇದ್ಬಿಡಬೇಕು, ಕ್ಲಿಯರಾಗಿ ಕಮ್ಯುನಿಕೇಷನ್ ಮಾಡ್ತಾ ಇರಬೇಕು, ಆಗಾಗ ಒಂದು ಸಣ್ಣ ಔಟಿಂಗ್ ಹೋಗ್ತಾ ಇರಬೇಕು, ಟ್ರಸ್ಟ್ನ ಬಿಲ್ಡ್ ಮಾಡಬೇಕು. ಆಮೇಲೆ ಡಿಸ್ಅಗ್ರಿಮೆಂಟ್ ಕಾಮನ್ ಅದು, ಅಂದರೆ ಮನಸ್ತಾಪ ಕಾಮನ್ ಅದು. ನನಗಿದಿಷ್ಟ, ನಿನ್ಗೆ ಅದಿಷ್ಟ ಅಂತ ಸಣ್ಣ ಪುಟ್ಟ ನಿನ್ಗೆ ಇಷ್ಟ ಇಲ್ಲ ಅಂತಲೂ ಬರುತ್ತೆ. ಅದನ್ನು ಯಾವ ರೀತಿ ಕುತ್ಕೊಂಡು ಸಾಲ್ವ್ ಮಾಡ್ಕೋತೀರಾ ಅನ್ನೋದು ತುಂಬಾ ಮ್ಯಾಟ್ರ್ ಆಗುತ್ತೆ. ಸೊ ನನಗೇನೋ ಅನಿಸ್ತು, ನಮ್ಮ ಹಸ್ಬೆಂಡ್ ವೈಫ್ ರಿಲೇಷನ್ಶಿಪ್ಪಲ್ಲಿ ಇಷ್ಟು ವರ್ಷ, ಹದಿನಾ ಹದಿಮೂರು ವರ್ಷ ಮದುವೆ ಆಗಿದ್ದೀವಿ, ತುಂಬಾ ಅನ್ಯೋನ್ಯವಾಗಿದ್ದೀವಿ. ಅವರು ಅಷ್ಟೇ ರೆಸ್ಪೆಕ್ಟ್ ಕೊಡ್ತಾರೆ, ಅದು ಎವಿಡೆಂಟಾಗಿ ಕಾಣುತ್ತೆ ನನಗೆ. ನಾನು ಅಷ್ಟೇ ರೆಸ್ಪೆಕ್ಟ್ ಕೊಡ್ತೀನಿ. ಅವ್ರು ಅಷ್ಟು ಕಷ್ಟಪಟ್ಟು ಎಷ್ಟು ಸತಿ ನಾನು ಎಕ್ಸ್ಪ್ರೆಸ್ಸು ಮಾಡಿದ್ದೀನಿ ಕೂಡ. ನಮ್ಮ ಹಸ್ಬೆಂಡ್ ತುಂಬ ಕಡಿಮೆ ಎಕ್ಸ್ಪ್ರೆಸ್ ಮಾಡೋದು, ಬಟ್ ನಾನಂತೂ ಅವರಷ್ಟು ಹಳ್ಳಿ ಹಳ್ಳಿ ಹಳ್ಳೀಲಿ ಹುಟ್ಟಿ ಬೆಳೆದು ಮತ್ತು ಸಿಟಿಗೆ ಬಂದು ತುಂಬಾ ಕಷ್ಟಪಟ್ಟು ಬೆಳಗ್ಗೆ ಎಲ್ಲ ಕೆಲಸ ಮಾಡಿ ಈವ್ನಿಂಗ್ ಕಾಲೇಜ್ಗೆ ಹೋಗಿ ಒಂದು ಗೌರ್ಮೆಂಟ್ ಕೆಲಸ ಸಂಪಾದನೆ ಮಾಡಿಕೊಂಡು ತುಂಬಾ ಗ್ರೇಟ್ ಅಂತ ಅನಿಸ್ತಾ ಇರುತ್ತೆ ನನಗಂತೂ. ಎಷ್ಟು ಸತಿ ಹೇಳ್ತಾ ಇರ್ತೀನಿ ಅವ್ರಿಗೆ. ಆ ರೀತಿ ಒಬ್ರಿಗೊಬ್ರು ಅಪ್ರಿಸ್ ಅವರು ಅಷ್ಟೇ ತುಂಬ ಅಪ್ರಿಷಿಯೇಟ್ ಮಾಡ್ತಿರ್ತಾರೆ. ನೀನು ಓದಿದ್ಯಾ, ಗೋಲ್ಡ್ ಮೆಡಲ್ ತೊಗೊಂಡಿದ್ಯಾ, ರ್ಯಾಂಕ್ಸ್ ತೊಗೊಂಡಿದ್ಯಾ. ಸೊ ಅವ್ರಿಗೂ ಅಷ್ಟೇ ಮ್ಯೂಚುವಲ್ ರೆಸ್ಪೆಕ್ಟ್ ಇದ್ಬಿಟ್ರೆ ಅಂದರು ಯಾರು ನಿಮ್ಮ ಮಧ್ಯ ಬಂದ್ರೂ, ಏನೇ ಬತ್ತಿ ಇಡೋಕ್ಕೆ ನೋಡಿದ್ರು, ಫಿಟ್ಟಿಂಗ್ ಇಡೋಕ್ಕೆ ನೋಡಿದ್ರು ನಮ್ಮದು ಏನೂ ಅಲ್ಲಾಡಲ್ಲ. ಯಾಕೆಂದರೆ ನಮ್ಮದು ಮ್ಯೂಚುವಲ್ ಟ್ರಸ್ಟ್ ಇದೆ. ನಾವು ಕುತ್ಕೊಂಡು ಮಾತಾಡ್ತೀವಿ, ಏನೇ ಇದ್ದರೂ ಕಾಮಾಗಿ ಮಾತಾಡ್ತೀವಿ. ನಮ್ಮದು ಬೆಸ್ಟ್ ಸ್ಟ್ರಾಂಗ್ ಪಿಲ್ಲರ್ ಅಂದರೆ ಅದೇ. ಏನೇ ಇದ್ರೂ ನಾವಿಬ್ಬರೇ ಕುತ್ಕೊಂಡು ಮಾತಾಡ್ತೀವಿ, ಈ ಥರ ಇದೆ, ಈ ಥರ ಇಲ್ಲ ಅಂತ ಸ್ಟ್ರಾಂಗಾಗಿ ಕುತ್ಕೊಂಡು ಕಾಮಾಗಿ ಮಾತಾಡಿಕೊಂಡು ಪ್ರಾಬ್ಲಮ್ನ ಸಾಲ್ವ್ ಮಾಡ್ಕೋತೀವಿ. ಯಾವಾಗ ನೀವು ಪ್ರಾಬ್ಲಮ್ನ ಎಕ್ಸಾಗರೇಟ್ ಮಾಡಿ ಎಲ್ಲರಿಗೂ ತಿಳಿಸ್ಕೊಂಡು ಎಲ್ಲರನ್ನೂ ಮಧ್ಯಾಹ್ನ ಮಧ್ಯ ಕರ್ಕೊಂಡು ಅದನ್ನು ದೊಡ್ಡದಾಗಿ ಮಾಡ್ಕೋತಿರೋ ಪ್ರಾಬ್ಲಮ್ಸು ದೊಡ್ಡದಾಗುತ್ತೆ. ಆದಷ್ಟು ಪ್ರೈವಸಿನ ಮೇಂಟೈನ್ ಮಾಡ್ಕೋಬೇಕು ಹಸ್ಬೆಂಡ್ ವೈಫು. ಕೆಲವು ಡಿಸಿಷನ್ಸು ದೊಡ್ಡವ್ರ ಜೊತೆ ಡಿಸ್ಕಸ್ ಮಾಡಿ ತೊಗೋಬೇಕಾಗುತ್ತೆ, ಅದು ಫೈನ್, ಅದು ಎಲ್ಲರ ಸಜೆಷನ್ಸು ಎಲ್ಲರೂ ಬೇಕಾಗುತ್ತೆ. ಕೆಲವು ಡಿಸಿಷನ್ಸು, ಕೆಲವು ಡಿಸ್ಕಷನ್ಸ್ ಇರ್ಬೋದು, ಅದು ಹಸ್ಬೆಂಡ್ ವೈಫ್ ತೊಗೋಬೇಕಾಗತ್ತೆ. ಕೆಲವು ಕಾಂಟ್ರ ಅಂದರೆ ಏನೋ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿರುತ್ತೆ, ಅದನ್ನು ತೊಗೊಂಡೋಗಿ ಥರ್ಡ್ ಪರ್ಸನ್ಗೆ ಹೇಳೋ ಬದಲು ಒಂದೆರಡು ದಿನ ಆದಮೇಲೆ ಆ ವೈಫ್ಗೆ ಹೇಳಿ, ಎರಡು ದಿನ ಆದಮೇಲೆ ಹಸ್ಬೆಂಡ್ಗೆ ಹೇಳಿ, ನನಗೆ ಈ ಥರ ನೋವಾಗಿತ್ತು, ನನಗೆ.
ಬೇಜಾರಾಯಿತು ಅಂತ ಪಾರ್ಟ್ನರ್ ಜೊತೆನೇ ಎಕ್ಸ್ಪ್ರೆಸ್ ಮಾಡಿಕೊಂಡ್ರೆ ಆ ಪ್ರಾಬ್ಲಮ್ಮೇ ಸಾಲ್ವ್ ಆಗುತ್ತೆ. ಇನ್ನೊಂದು ಏನು ಗೊತ್ತಾ, ಯಾರ ಹತ್ರನೋ ಏನೋ ಹೇಳ್ಕೊಳಕ್ಕೆ ಹೋಗ್ತೀವಿ, ಅವರಿಂದ ಥರ್ಡ್ ಪರ್ಸನಿಂದ ಏನಾದರೂ ಪಾರ್ಟ್ನರಿಗೆ ಗೊತ್ತಾದರೆ ಅಂತೂ ಅದು ಸಣ್ಣಗಿರೋ ಪ್ರಾಬ್ಲಮ್ ದೊಡ್ಡದಾಗಿ ಹೋಗುತ್ತೆ. ಆಮೇಲೆ ನೀವೇನೋ ಹೇಳಿದರೆ ಅದಕ್ಕೆ ಕಲರ್ಸ್ ಹಚ್ಚಿ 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 ಮನೆ ಊರಲ್ಲೆಲ್ಲ ಸ್ಪ್ರೆಡ್ ಮಾಡಿ ಕೂತಿರ್ತಾರೆ. ಸೊ ಆದಷ್ಟು ಮನೆ ವಿಷಯ ಇರ್ಬೋದು, ಎಸ್ಪೆಷಲಿ ಹಸ್ಬೆಂಡ್ ವೈಫ್ ವಿಷಯ ಅಂತೂ ಯಾರ ಹತ್ರನೂ ಡಿಸ್ಕಸ್ ಮಾಡೋಕ್ಕೆ ಹೋಗಬಾರ್ದು. ಸೊ ಇದೆಲ್ಲ ನನ್ನ ಅಭಿಪ್ರಾಯ ಅಷ್ಟೇ. ಯಾಕೆಂದರೆ ಇಷ್ಟು ವರ್ಷ ಲೈಫ್ನ ಲೀಡ್ ಮಾಡಿಬಿಟ್ಟು ಒಂದು ಸಿಸ್ಟರಾಗಿ ನಿಮಗೆ ಸಜೆಷನ್ ಕೊಡಬೇಕು ಅನಿಸ್ತು. ಸೊ ಏನು ಅನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನೀವು ಏನೇನು ಟಿಪ್ಸ್ ಫಾಲೋ ಮಾಡ್ತೀರಾ ಒಂದು ಸಕ್ಸಸ್ಫುಲ್ ಹಸ್ಬೆಂಡ್ ವೈಫ್ ಚೆನ್ನಾಗಿರಬೇಕು ಅಂತ ಕಮೆಂಟ್ ಮಾಡಿ ತಿಳಿಸಿ. ಯಾಕೆಂದರೆ ಬೇರೆಯವ್ರಿಗೆ ಓದೋರ್ಗೂ ಹೆಲ್ಪ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ಮದುವೆಯಾಗಿ ಮೂವತ್ತು ವರ್ಷ ಆಗಿರುತ್ತೆ, ನಮ್ಮ ಅಪ್ಪ ಅಮ್ಮಂದೆಲ್ಲ ನಲ್ವತ್ತು ವರ್ಷ ಆಗಿತ್ತು. ನಾನು ಕೇಳ್ತಾ ಇರ್ತೀನಿ, ಹೆಂಗಮ್ಮ ಮ್ಯಾನೇಜ್ ಮಾಡಿದೆ? ಯಾಕೆಂದರೆ ಅಪ್ಪನ ಬಂದು ತುಂಬ ಕಡಿಮೆ ಸಂಬಳ ಇತ್ತು. ಅದನ್ನು ಮ್ಯಾನೇಜ್ ಮಾಡಿಕೊಂಡು ಮಕ್ಕಳು ಮೂರು ಮಕ್ಕಳು ನಾವು, ನಮ್ಮನ್ನೆಲ್ಲ ಓದಿಸ್ಕೊಂಡು ಏನೇ ಕಷ್ಟಗಳಾದ್ರೂ ಎಜುಕೇಷನ್ ಅಂತೂ ಬಿಡಿಸ್ತೇನೆ ಚೆನ್ನಾಗಿ ಓದಿಸಿದ್ರು, ಬ್ಯಾಲೆನ್ಸ್ ಮಾಡ್ತಿದ್ರು ಅಮ್ಮ. ಆಮೇಲೆ ಅಡುಗೆ ಮಾಡಿದ್ರೆ ಸಣ್ಣ ಪುಟ್ಟ ಇರ್ಬೋದು, ಮನೇಲಿ ರೇಷನ್ ಇರ್ತಿರಲಿಲ್ಲ, ಎಷ್ಟೋ ಕಷ್ಟ ಕಟ್ಟು ನೋಡಿದ್ದೀವಿ ನಾವು ಕೂಡ. ಹಾಗಂತ ಯಾವತ್ತೂ ನಮ್ಮ ಮುಂದೆ ಅಂತೂ ಯಾವತ್ತೂ ಜಗಳ ಆಡಿಲ್ಲ, ಒಳ್ಳೆ ಅನ್ಯೋನ್ಯತೆ ಇತ್ತು. ನಾನು ಅದೇ ಕೇಳ್ತಾ ಇದ್ದೆ, ಹೆಂಗಮ್ಮ ಅಷ್ಟೆಲ್ಲ ಕಾಂಪ್ರಮೈಸ್ ಮಾಡಿಕೊಂಡು ಎಷ್ಟು ಅನ್ಯೋನ್ಯವಾಗಿರ್ತೀರಾ ಅಂತ. ಅದೇ ಅಂತ ಇದ್ರು, ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು, ಅವ್ರಿಗೇನೋ ಕಷ್ಟ ಇದೆ ಅಂತ ನಾವು ಕೈ ಬಿಡೋದಲ್ಲ, ನಾವು ಅನುಸರಿಸ್ಕೊಂಡು ಹೋಗಬೇಕು, ಕಾಂಪ್ರಮೈಸ್ ಅಡ್ಜಸ್ಟ್ಮೆಂಟ್ ಅನ್ನೋದು ಇದ್ದೇ ಇರಬೇಕು ಲೈಫಲ್ಲಿ ಅಂತ ಅಂತಾಯಿದ್ರು. ಸೊ ಅದಂತೂ ಕಂಪಲ್ಸರಿ ಫ್ರೆಂಡ್ಸ್. ನಾನು ಇರೋದೇ ಹೀಗೆ ಅಂತ ಸ್ಟಬನ್ನಾಗಿ ಕುತ್ಕೊಂಬಿಟ್ರೆ ಅಂತೂ ರಿಲೇಷನ್ಶಿಪ್ಪಲ್ಲಿ ಕ್ರ್ಯಾಕ್ ಬೀಳೋದಂತೂ ಗ್ಯಾರಂಟಿ. ನಾವು ನಮ್ಮ ಪೇರೆಂಟ್ಸು, ನಮ್ಮ ಅತ್ತೆ ಮಾವ ಇರ್ಬೋದು, ನಮ್ಮ ರಿಲೇಟಿವ್ಸ್ ಇರ್ಬೋದು, ಎಷ್ಟೋ ಫ್ಯಾಮಿಲೀಸ್ ಹಸ್ಬೆಂಡ್ ವೈಫ್ನ ನೋಡಿದ್ದೀನಿ, ಅಡ್ಜಸ್ಟ್ಮೆಂಟು ಕಾಂಪ್ರಮೈಸ್ ಮಾಡಿಕೊಂಡು ಕ್ಲಿಯರಾಗಿ ಮಾತಾಡ್ಕೊಂಡು ಇದ್ರೇ ಆ ಹಸ್ಬೆಂಡ್ ವೈಫ್ ರಿಲೇಷನ್ಶಿಪ್ಗೆ ಒಂದು ಬೆಲೆ. ಆಮೇಲೆ ಲೈಫ್ ಲಾಂಗ್ ಸುಮ್ಮನೆ ಜೊತೇಲಿರೋದಲ್ಲ. ಎಷ್ಟೋ ನಮ್ಮ ಫ್ರೆಂಡ್ಸ್ ಎಷ್ಟು ಜನ ಪಾಪ ಸಂಕಟ ಪಡ್ತಾರೆ ಅಂದರೆ ಜೊತೇಲಿದ್ದಾರೆ ಅಷ್ಟೇ, ಅವರು ಬರೀ ಜಗಳ ಆಡ್ತಿರ್ತಾರೆ. ಅದು ನಾನು ಹೇಳ್ತಾ ಇರ್ತೀನಿ, ನೀನಾನ ಕಾಂಪ್ರಮೈಸ್ ಆಗು ಅಂತ, ಅದೂ ಆಗಲ್ಲ. ಅವ್ರಿಗೊಂಥರ ಬರ್ತಾ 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 ಇವ್ರು ಏನಕ್ಕೆ ಮಾತಾಡಲ್ಲ ಅಂತ, ಅವರು ನಾನು ಮಾತಾಡಲ್ಲ ಅಂತ ಇವರಿಬ್ಬರು ಮಾತಾಡಲ್ಲ, ಮಕ್ಕಳು ಅನುಭವಿಸ್ತಾ ಇರ್ತಾರೆ. ಅದು ಬರ್ತಾ ಬರ್ತಾ ಹೆಂಗಾಗಿ ಹೋಗುತ್ತೆ ಗೊತ್ತಾ, ಈಗ ಒಂದು ನಾಲ್ಕೈದು ದಿನ ನಾವು ಮಾತಾಡಲ್ಲ ಅಂತ ತಿಳ್ಕೊಳ್ಳಿ, ಅಭ್ಯಾಸ ಹೋಗುತ್ತೆ ನಮಗೆ. ಓ, ನಾನು ಅವಳು ಇಲ್ಲದೆ ನಾನು ಇರ್ಬೋದು, ಅವಳು ಇಲ್ಲದೇ ಇದ್ದರೂ ನಾನು ಇರ್ಬೋದು ಅಂತ. ಆಮೇಲೆ ವೈಫ್ಗೂ ಅಷ್ಟೇ, ಅವ್ರ ಜೊತೆ ಮಾತಾಡ್ದೇನೂ ನಾನು ಇರ್ಬೋದು ಅಂತ ಲೈಫ್ ಲೀಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡುತ್ತೆ. ಸೊ ಆ ಥರ ಎಲ್ಲ ಇರಬಾರ್ದು. ಸೊ ಆ ಈಗೋ ಎಲ್ಲ ಬಿಟ್ಬಿಟ್ರೆ, ಒಂದು ಸಣ್ಣ ಈಗೋ ಬಿಟ್ಬಿಟ್ರೆ ನಿಮ್ಮ ರಿಲೇಷನ್ಶಿಪ್ಪು ಸೇವ್ ಆಗುತ್ತೆ, ನಿಮ್ಮ ಫ್ಯಾಮಿಲಿ ಸೇವ್ ಆಗುತ್ತೆ. ಸಣ್ಣದು ಒಂದು ಚೇಂಜ್ ಅಷ್ಟೇ ನಿಮ್ಮ ಮೈಂಡ್ಸೆಟ್ಟಲ್ಲಿ. ಸೊ ಇದೆಲ್ಲ ನೋಡಿ ನೋಡಿ ಇದೆಲ್ಲ ಹೇಳಬೇಕು ಅನಿಸ್ತು. ಸೊ ಹೇಗನ್ನಿಸ್ತು ವೀಡಿಯೋ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ವ್ಲಾಗ್ ತೋರಿಸಿದ್ನಲ್ಲ, ಬೆಳಗ್ಗೆ ಎಲ್ಲ ಮಸೊಪ್ಪು ಸಾರು ಮಾಡಿದ್ದೆ, ಮುದ್ದೆ ಮಾಡಿದ್ದೆ, ನಾನು ಗಂಜಿ ಮಾಡ್ಕೊಂಡಿದ್ದೆ. ಮತ್ತು ಬಾಕ್ಸ್ಗೆ ಬಂದು ಪಪಾಯ ತೊಗೊಂಡೋಗಿದ್ದೆ, ಗ್ರೇಪ್ಸ್ ತೊಗೊಂಡೋಗಿದ್ದೆ. ಸ್ವಲ್ಪ ಶಾಪಿಂಗ್ ಎಲ್ಲ ಮಾಡ್ಕೊಂಡ್ವಿ. ಸೊ ಡೇ ಎಲ್ಲ ಹೀಗೆ ಹೋಯಿತು ಫ್ರೆಂಡ್ಸ್, ರೊಟೀನ್ ಲೈಫೇನೆ. ಬೆಳಗ್ಗೆ ಎದ್ದು ಪಟ ಪಟ ಅಂತ ಎಲ್ಲ ಕೆಲಸ ಮುಗಿಸ್ಕೊಂಡು ಕಾಲೇಜ್ ಮುಗಿಸ್ಕೊಂಡು ಹೀಗೆ ಬಂದಿದ್ದೀನಿ.
ಸೊ ವ್ಲಾಗ್ ಈ ರೀತಿ ಇತ್ತು. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಹೊಸೊಬ್ಬರಾಗಿದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯ ಏನೇ ಇದ್ದರೂ ಕಮೆಂಟ್ ಮಾಡಿ ತಿಳಿಸಿ. ನಿಮಗೆ ಇನ್ನೂ ಯಾವ ರೀತಿ ವೀಡಿಯೋ ಬೇಕು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇದರಿಂದ ನನಗೂ ಯೂಸ್ ಆಗುತ್ತೆ. ನಿಮಗೆ ಡೈಲಿ ವ್ಲಾಗ್ಸ್ ಬೇಕಾ ಅಥವಾ ರೆಸಿಪಿ ವ್ಲಾಗ್ಸ್ ಬೇಕಾ, ಯಾವ್ದಾನ ಹೊಸ ಹೊಸ ರೆಸಿಪೀಸ್ ತೋರಿಸ್ಲಾ? ಯಾಕೆಂದರೆ ನಾನು ಅಡುಗೆ ನನಗೆ ತುಂಬ ಇಂಟ್ರೆಸ್ಟು, ಅಡುಗೆ ಮಾಡೋಕ್ಕೂ ನನಗೆ ತುಂಬಾ ಇಷ್ಟ. ನಿಮ್ಗೆ ಇಷ್ಟ ಅಂದರೆ ರೆಸಿಪೀಸ್ ತೋರಿಸ್ತೀನಿ, ಇಲ್ಲ ಈ ಥರ ಮೋಟಿವೇಶ್ನಲ್ ವೀಡಿಯೋಸೇ ಬೇಕಾ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಯಿತಾ. ನಮಸ್ಕಾರ.